ಪೂಜೆ ಮಾಡೋ
ಗುರುಗಳೇ ಒಂದ್ ನಿಮಿಷ, ನಮ್ಗೆ ಗೋತ್ರ ಗೊತ್ತಿಲ್ಲ ಅಂದ್ರೆ ಹೆಂಗೆ ಗುರುಗಳೇ? ಗೋತ್ರ ಹೆಂಗೆ ಹೇಳೋದು?
ಗೋತ್ರ ಗೋತ್ರ ಗೊತ್ತು. ಈಗ 5 ಪೀಠ ನಿಮ್ಮ ಬಗೆ ಯಾವ್ದೈತೆ ಅಂದ್ರೆ ಅದ್ರ ಮೇಲೆ ಗೊತ್ತಾಕತ್ರಿ.
ಹ್ಮ್ ಹ್ಮ್ ಹ್ಮ್.
5 ಬಗೆ ಇರ್ತಾವು ನಮ್ಮ ವೀರಶೈವ ಧರ್ಮದೊಳಗ, ಲಿಂಗಾಯತ ಧರ್ಮದೊಳಗ 5 ಪೀಠಗಳು. ಈ 5 ಪೀಠಗಳಿಗೆ 5 ಗೋತ್ರಗಳು ಇರ್ತಾವ. ವೀರ ಗೋತ್ರ, ನಂದಿ ಗೋತ್ರ, ಭೃಂಗಿ ಗೋತ್ರ, ವೃಷಭ ಗೋತ್ರ ಮತ್ತು ಸ್ಕಂದ ಗೋತ್ರ ಅಂತ ಹೇಳಿ 5 ಗೋತ್ರಗಳು. ವೀರ, ನಂದಿ, ಭೃಂಗಿ, ವೃಷಭ, ಸ್ಕಂದ. ಈ 5 ಗೋತ್ರಗಳು ಏನಿರ್ತಾವಲ್ಲ, ಈ ತುರ್ನ ನಾವಲ್ಲಿ ಹೇಳ್ಕೋಬೇಕು. ನಮಗ ಗೋತ್ರ ಗೊತ್ತಿಲ್ಲ ಅಂದ್ರೆ ನಮ್ಮ ಮನಿಗೊಬ್ರು ಗುರುಗಳು ಇರ್ತಾರ. ಆ ಗುರುಗಳು ಯಾರು ಪೀಠದವ್ರು ಇರ್ತಾರೋ ಆ ಪೀಠದ ನಮಗೆ ಗೋತ್ರಗಳು ನಮಗ್ ಬರ್ತಾವ. ಇಲ್ಲ ಅಂದ್ರೆ ನಿಮಗೆ ಬಗಿ ಗೊತ್ತು, ಇದನ್ನ ಏನು ಗೋತ್ರ ಗೊತ್ತಿಲ್ಲ ಅಂದ್ರೆ ಆಲ್ಮೋಸ್ಟ್ ಎಲ್ಲರಿಗೂ ಬಗಿ ಅಂತ ಹೇಳಿ ಗೊತ್ತಿರುತ್ತೆ ನಿಮಗೆ. ಯಾಕಂದ್ರೆ ಹೆಣಗಂಡು ಮಾಡುವಾಗ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಮದುವೆ ಮಾಡಾಕರೆ ಅದನ್ನ ಹುಡುಕಾಡಿ ತೆಗೆದೇ ಇರ್ತೀರಿ ನೀವು. ಬಗಿ ಗೊತ್ತಾದ್ರೆ ಸಾಕು, ಅದು ಒಂದು ಸಿಕ್ಕರೆ ನಮಗೆ ಯಾವ ಗೋತ್ರ ಯಾವ ಸೂತ್ರ ಅನ್ನೋದು ಗೊತ್ತಾಗ್ಬಿಡ. ಬಗಿಗೆ ಸಂಸ್ಕೃತದಲ್ಲಿ ಸೂತ್ರ ಅಂತಾರೆ. ಈ ಸೂತ್ರಗಳನ್ನ ನಾವು ಕನ್ನಡದೊಳಗೆ ಬಗಿ ಅಂದಿವಿ. ಅಂದ್ರ ರಂಭಾಪುರಿ ಪೀಠದವ್ರಿಗೆ ಪಡ್ವಿಡಿ ಬಗೆ ಇರ್ತೈತಿ, ಅದಕ್ಕ ಪಡೋಲ್ ಬಗಿ ಅಂತಾರ, ಪಡೋಲ್ ಬಗಿ ಅಂತ ಹೇಳಿ ಕರೀತಾರ. ಆ ಪಡೋಲ್ ಬಗಿ ಅಂದ್ರ ಪಡ್ವಿಡಿ ಬಗಿ ಅಂತ ಹೇಳಿ ಅದ ಅರ್ಥ. ಒಂದನೇದು ರಂಭಾಪುರಿ ಪೀಠ ಇತ್ತು ಅಂದ್ರ ಪಡೋಲ್ ಬಗಿ ಯಾರ್ದಾರ ಇತ್ತು ಅಂದ್ರ ಅವ್ರು ಏನ್ ಮಾಡೋದಂದ್ರ ವೀರ ಗೋತ್ರ ಅಂತ ಬರ್ಕೊಂಡ್ಬಿಟ್ರಿ. ಯಾರ್ದು ಪಡ್ವಿಡಿ ಬಗೆ ಐತಿ, ಪಡೋಲ್ ಬಗೆ ಐತಿಯೋ ಅವರು ಪೂಜೆ ಮಾಡುವಾಗ ಇನ್ಮೇಲೆ ನೀವು ಮತ್ತು ನಿಮ್ಮ ಕುಟುಂಬದವ್ರು ಎಲ್ಲರಿಗೂ ಅದ ಒಂದ ಗೋತ್ರ ಇರ್ತೈತಿ, ಬೇರೆ ಬೇರೆ ಆಗಂಗಿಲ್ಲ. ಅದು ವೀರ ಗೋತ್ರ ಐತಿ ಅಂತ ನೀವು ಬರ್ಕೊಂಡ್ಬಿಡೋದು. ನೆಕ್ಸ್ಟ್ ಉಜ್ಜಯಿನಿ ಪೀಠದ ಜಗದ್ಗುರುಗಳ ಒಂದು ಪರಂಪರೆ ಒಳಗ ಸಂಬಂಧಿಸಿದಂಥವ್ರು. ಉಜ್ಜಯಿನಿ ಪೀಠದ ಗೋತ್ರ ಯಾವ್ದಂದ್ರ ನಂದಿ ಗೋತ್ರ ಇರ್ತೈತಿ. ಅದಕ್ಕ ನಿಮ್ಮ ಕಡೆ ಬಗಿ ಅಂತ ಹೇಳಿ ಏನ್ ಕರಿತಿಲ್ಲ, ಸಂಸ್ಕೃತದೊಳಗ ವೃಷ್ಟಿ ಬಗಿ ಅಂತ ಹೇಳಿ ಕರೀತಾರ. ಅದಕ್ಕೆ ವೃಷ್ಟಿ ಅಂದ್ರೆ ನಮಗ್ ತಿಳಿಯಂಗಿಲ್ಲ. ನಾವೆಲ್ಲರೂ ಕನ್ನಡದಾಗ ಬಳಸುವಂತ ಬಗಿ ಯಾವುದು ಅಂದ್ರ ಮಳೆ ಬಗಿ ಅಂತ ಹೇಳಿ ಬಳಸ್ತೀವಿ. ಮಳೆ ಬಗಿ ಅಂತ ಹೇಳಿ ಕೇಳಿರ್ತೀರಿ. ಮಳೆ ಬಗಿ, ಮಳಿಗೆ ಸಂಸ್ಕೃತದೊಳಗ ವೃಷ್ಟಿ ಅಂತ ಹೇಳಿ ಕರೀತಾರ. ಹಂಗಾಗಿ ಯಾರು ಉಜ್ಜಯಿನಿ ಪೀಠದವ್ರು ಅದಿರೋ, ಯಾರ ಬಗಿ ಮಳೆ ಬಗಿ ಐತೋ ಅವ್ರ ಏನ್ ಮಾಡೋದಂದ್ರ ನಂದಿ ಗೋತ್ರ ಅಂತ ಹೇಳಿ ನೀವು ಅಲ್ಲಿ ಬರ್ಕೊಂಡ್ಬಿಡ್ರಿ. ನೀವು ಹೇಳುವಾಗ ನಂದಿ ಗೋತ್ರ ಆಯ್ತಾ. ಆಮೇಲ ಮೂರನೇ ಪೀಠ ಕೇದಾರ ಪೀಠ. ಬಗಿ ಯಾವ್ದು ಅಂದ್ರ ಲಂಬನ, ಅಂದ್ರ ಉದ್ದನ ಬಗೆ ಆತಾರ ನೋಡ್ರಿ. ನಾವು ಕನ್ನಡದಾಗ ಬಳಸುವಂಥದ್ದು ಉದ್ದಾನ ಬಗಿ. ಉದ್ದಾನ ಬಗೆ ಅಂತ ಹೇಳಿ ನಾವೆಲ್ಲ ಪ್ರಯೋಗ ಮಾಡ್ತೀವಿ. ಹಂಗಾಗಿ ಅದನ್ನ ಏನ್ ಮಾಡೋದು, ಉದ್ದಾನ ಬಗಿ ಅಂದ್ರ ಅದನ್ನ ಎಲ್ಲಾರು ತಿಳ್ಕೊಬೇಕು. ಲಂಬನ, ಸಂಸ್ಕೃತನ್ಯಾಗ ಲಂಬ ಅಂತಾರ ಅದಕ್ಕೆ, ಲಂಬನ. ಅದಕ್ಕೆ ನಾವು ಕನ್ನಡದಾಗಿನ ಶಬ್ದ ಪ್ರಯೋಗ ಮಾಡ್ತೀವಿ ಉದ್ದಾನ ಬಗಿ. ಅದನ್ನ ನೀವೇನ್ ಮಾಡೋದು, ಕೇದಾರ ಪೀಠದ ಪರಂಪರೆಗೆ ಸಂಬಂಧಿಸಿದ ಒಂದವರು ಅಂತ ಎಲ್ಲರೂ ಏನ್ ಮಾಡೋದು ಅಂದ್ರ ಲಂಬನ ಬಗೆಯನ್ನ ನೀವು ಹೇಳ್ಕೋಬೇಕು. ಅದಕ್ಕ ಗೋತ್ರ ಯಾವ್ದು ಹೇಳ್ಕೊ, ಭೃಂಗಿ ಗೋತ್ರ ಅಂತ ಹೇಳಿ. ಕೇದಾರ ಪೀಠದವರು ಉದ್ದಾನ ಬಗೆ ಇದ್ದವರು ಭೃಂಗಿ ಗೋತ್ರ ಅಂತ ಹೇಳ್ಬೋದು. ಆಮೇಲೆ ಪೀಠಕ್ಕೆ ಬರುತ್ತೆ ಅಂದ್ರೆ ಶ್ರೀಶೈಲ ಪೀಠದ ಜಗದ್ಗುರುಗಳನ್ನ ಅವ್ರ ಪರಂಪರೆಯನ್ನು ನೀವು ಪಾಲಿಸುವಂಥವ್ರು. ಆ ಈ ಗೋತ್ರ ಏನಾಕತಿ ಅಂದ್ರ ವೃಷಭ ಗೋತ್ರ ಆಗಿ ಪರಿವರ್ತನೆ ಆಕತೆ. ಆ ವೃಷಭ ಗೋತ್ರ, ಈ ವೃಷಭ ಗೋತ್ರಕ್ಕ ಸೂತ್ರ ಯಾವುದು? ಪಡ್ಬಿಡಿ, ವೃಷ್ಟಿ, ಲಂಬನ, ಮುಕ್ತಾಗುಚ್ಛ ಅಂತ ಹೇಳಿ. ಅದನ್ನ ಮುಕ್ತಾಗುಚ್ಛ ಅಂದ್ರೆ ನಮಗೆ ಅರ್ಥ ಆಗಂಗಿಲ್ಲ. ನಾವೆಲ್ಲರೂ ಏನ್ ಕರಿತೀವಿ ಅಂದ್ರೆ ಆಡು ಭಾಷೆಯೊಳಗ ಮುತ್ತಿನ ಪೆಂಡಿ ಬಗಿ ಅಂತ ಹೇಳಿ ಕರೀತಾರೆ. ಮುತ್ತಿನ ಪೆಂಡಿ ಬಗಿ ಅಂತ ಹೇಳಿ ನೀವು ಕೇಳಿರ್ತೀರಿ, ಆ ಕಡೆ ಈ ಕಡೆ ಬಯೋಡಾಟಾದಾಗ ನೋಡಿರ್ತೀರಿ. ಮುತ್ತಿನ ಪೆಂಡಿ ಬಗಿ ಅಂದ್ರ ಮುತ್ತಿನ ಪೆಂಡಿಗೆನೆ ಸಂಸ್ಕೃತ ಮುಕ್ತಾಗುಚ್ಛ ಅಂತ ಹೇಳಿ ಕರೀತಾರೆ. ಮುತ್ತುಗಳ ಗುಚ್ಛವನ್ನ ಮುಕ್ತಾಗುಚ್ಛ ಅಂತ ಸಂಸ್ಕೃತ ಶಬ್ದ ಅದು. ಅದನ್ನ ನಾವು ಕನ್ನಡದಾಗ ಮುಕ್ತಾಗುಚ್ಛ ಅಂತ ಹೇಳಿ ಕರಿತೀವಿ. ಅದಕ್ಕ ಶ್ರೀಶೈಲ ಪೀಠದ ವೃಷಭ ಗೋತ್ರದ ಅವರೆಲ್ಲರೂ ಕೂಡ ನಿಮ್ಮದು ಬಗಿ ಯಾವ್ದಿರ್ತೈತೆ ಅಂದ್ರ ಅದಕ್ಕ ಮುಕ್ತಾಗುಚ್ಛ, ಮುತ್ತಿನ ಪೆಂಡಿ ಬಗಿ ಇರ್ತೈತಿ. ನಿಮ್ಮ ಗೋತ್ರ ಯಾವುದು ಅಂದ್ರ ವೃಷಭ ಗೋತ್ರ ಅಂತ ಹೇಳಿ ರೆಡಿ ಇಟ್ಕೊ. ಆಮೇಲೆ ಕಾಶಿ ಪೀಠದವರು, ಈ 4 ಪೀಠಗಳಾದ ನಂತರ 5ನೇ ಪೀಠನೇ ಅದ ಕಾಶಿ ಪೀಠ. ಕಾಶಿ ಪೀಠಕ್ಕೆ ಗೋತ್ರ ಯಾವುದು ಅಂದ್ರ ಸ್ಕಂದ ಗೋತ್ರ ಅಂತ ಹೇಳಿ, ಆ ಸ್ಕಂದ ಗೋತ್ರ ಈ ಕಾಶಿ ಪೀಠದವರು. ಆಮೇಲೆ ಇವ್ರಿಗೆ ಬಗಿ ಯಾವುದು ಇರ್ತದೆ ಅಂದ್ರ ಪಂಚವರ್ಣ ಬಗಿ ಅಂತ ಹೇಳಿ ಇರ್ತೈತಿ ಅದು. ಪಂಚವರ್ಣ ಅದನ್ನ ನಾವೆಲ್ಲರೂ ಕನ್ನಡದಾಗ ಏನ್ ಬಳಸ್ತೀವಿ ಅಂದ್ರೆ ಪಂಚವನ್ನಿಗಿ ಅಂತ ಹೇಳಿ ಬರಿತೀವಿ, ಪಂಚವರ್ಣ ಬಗಿ ಅಂತೀವಿ, ಆಯ್ತು ಪಂಚ ಬನ್ನ ಬಗಿ ಅಂತ ಹೇಳಿ ಕೆಲವೊಂದಿಷ್ಟು ಜನ ಅಂತಾರ. ಟೋಟಲ್ ಆಗಿ ಪಂಚವರ್ಣ ಅಥವಾ ಪಂಚಬನ್ನ ಅಥವಾ ಐಬನ್ನ ಅಥವಾ ಪಂಚವರ್ಣ ಈ ರೀತಿಯಾಗಿ ನಾವು ಸಾಮಾನ್ಯವಾಗಿ ಬಳಸ್ತೀವಿ. ಈ ಪಂಚವರ್ಣ ಬಗಿ ಯಾವ್ದಕ್ಕಿರ್ತೈತಿ ಅಂದ್ರ ಸ್ಕಂದ ಗೋತ್ರದ ಕಾಶಿ ಪೀಠಕ್ಕೆ ಇರ್ತೈತಿ. ಯಾರದು ಪಂಚವರ್ಣ ಬಗೆ ಐತು, ಪಂಚವನ್ನಿಗಿ ಬಗೆ ಐತು, ಎಲ್ಲ ಒಂದೇ ಇವು ಹೆಸರು, ಆದ್ರ ಅನ್ನುವಂತಹ ಪ್ರಾಂತೀಯವಾಗಿ ಅನ್ನುವಂಥ ಶಬ್ದ ಬೇರೆ ಅಷ್ಟೇ. ಈ ಕಾಶಿ ಪೀಠದವರೆಲ್ಲರಿಗೂ ಸ್ಕಂದ ಗೋತ್ರ ಇರ್ತೈತಿ. ಹಂಗಾಗಿ ರಂಭಾಪುರಿ, ಉಜ್ಜಯಿನಿ, ಕೇದಾರ, ಶ್ರೀಶೈಲ, ಕಾಶಿ ಈ 5 ಗೋತ್ರ, ಈ 5 ಪೀಠಗಳು. ಈ ಪೀಠಗಳಿಗೆ ಈ ಗೋತ್ರಗಳು ವೀರ, ನಂದಿ, ಭೃಂಗಿ, ವೃಷಭ, ಸ್ಕಂದ. ಇದನ್ನ ನಿಮ್ಗೊಂದು ಚಾರ್ಟ್ ವಾಟ್ಸಪ್ನಾಗ ಕಳಿಸ್ತೀವಿ. ಇದ್ರ ಬಗ್ಗೆ ವಿಶೇಷವಾಗಿ ಎಲ್ಲ ಡೀಟೇಲ್ ಐತಿ, ಅದನ್ನ ನಿಮ್ಗೆ ಒಂದು ಕಳಿಸ್ತೀವಿ. ಅದು ಕನ್ಫ್ಯೂಸ್ ಆದ್ರೆ ಅದ್ರೊಳಗೆ ನೋಡ್ಕೊಳ್ರಿ. 5 ಗೋತ್ರ, 5 ಸೂತ್ರ. ಹಾ, ಕಳಿಸ್ತೀವಿ ನೋಡಿ, ಈಗ ನಿಮ್ಗೆ ವಾಟ್ಸಪ್ನಾಗ ಕಳಿಸ್ತೀವಿ, ಒಂದು ಚಾರ್ಟ್ ಕಳಿಸ್ತೀವಿ.
ಗುರುಗಳೇ, ನಾವು ಜಂಗಮರಲ್ಲ ಅಂದ್ರೆ ನಮಗೆ ಬಗೆಗಳಿರಲ್ಲ ಗುರುಗಳೇ, ಅವಾಗ ನಾವ್ ಹೆಂಗ್
ಇಲ್ಲ ನೋಡ್ರಿ, ಜಂಗಮ್ರ ಅಲ್ಲ ಅಂದ್ರು ಸಹಿತ ನಿಮ್ಗೊಬ್ಬರು ಮನಿ ಗುರುಗಳು ಇರ್ತಾರ.
ಹಾ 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 ಹಾ.
ಜಂಗಮ್ರ ಅಲ್ಲ ಅಂದ್ರ ಹಿಂದೂಗಳು ಇರ್ತೀರಿ, ವೀರಶೈವ ಲಿಂಗಾಯತರ ಇರ್ತೀರಿ. ಇದ್ರೊಳಗ ನಿಮಗೊಬ್ಬರು ಮನಿ ಗುರುಗಳು ಇದ್ದೇ ಇರ್ತಾರ. ನಮಗ್ ಗೊತ್ತಿರ್ಲಾರ್ದಕ್ಕ ಅದನ್ನ ನಾವು ಬಳಸೋದಿಲ್ಲ ಹೊರತು ಅದಕ್ಕೊಬ್ರು ಗುರುಗಳು ಇರ್ತಾರ. ನಿಮ್ಮ ಮನಿ ಗುರುಗಳು ಯಾರದಾರೋ ನಿಮ್ಮ ಮನಿ ಗುರುಗಳು ಅವ್ರಿಗೆ ಒಂದು ಪೀಠ. ನೀವು ನಿಮ್ಗೊಬ್ರು ಯಾರೋ ಒಬ್ರು ಶಿವಾಚಾರ್ಯ ಗುರುಗಳು ಅದಾರಂದ್ರ ಅವ್ರಿಗೊಬ್ಬ ಗುರುಗಳು ಇರ್ತಾರ. ಆ 5 ಮಂದಿ ಒಳಗ ಒಬ್ರು ಇರ್ತಾರ ಅವ್ರಿಗೆ ಯಾರ್ಯಾರೇ. ಆ 5 ಪೀಠದೊಳಗ ಒಬ್ರನ್ನ ಅವರು ಆರಾಧನೆ ಮಾಡ್ತಿರ್ತಾರ ಅಥವಾ ಅವರ ಅನುಯಾಯಿಗಳಾಗಿ ಅವ್ರ ಪರಂಪರೆಯನ್ನು ಪಾಲಿಸ್ತಿರ್ತಾರ.
ಹಂಗಾಗಿ ನಿಮ್ಮ ಗುರು ಮನಿ ಗುರುಗಳು ಯಾರದಾರೋ ಅವ್ರ ಪೀಠದ ಗೋತ್ರ ಸೂತ್ರಗಳನ್ನ ನೀವು ಅಲ್ಲಿ ಬಳಸ್ಕೊಳ್ಬೇಕು. ಹಂಗಾಗಿ ಎಲ್ಲರೂ ಏನ್ ಮಾಡೋದಂದ್ರೆ ಆ ಗೋತ್ರ ಸೂತ್ರಗಳನ್ನ ನಿಮ್ಮ ಗುರು ಮನಿ ಗುರುಗಳನ್ನ ಕೇಳ್ಕೊಂಡು ಅದನ್ನ ನೀವು ಆಡ್ ಮಾಡ್ಕೊಳ್ರಿ.
ಇಲ್ಲ.
ಯಾವಾಗ ಈ
ಇಲ್ಲ ಗುರು, ದೇವಸ್ಥಾನಕ್ಕೆ ಹೋದಾಗೆ ನಾವು ಸುಮ್ನೆ ನಿಲ್ತಿದ್ವಿ ಗುರುಗಳೇ, ಸುಮ್ನೆ ನಿಲ್ತ್ ಬಿಡ್ತೀವಿ. ನಮ್ ಗೋತ್ರ ಯಾವ್ದಂದ್ರೆ ಒಂದೊಂದ್ಸರಿ ವೀರ ಗೋತ್ರ ಅಂತೀವಿ, ಒಂದೊಂದ್ಸರಿ ನಂದಿ, ಆದ್ರೆ ನಮ್ಗೆ ಗೊತ್ತಿರ್ಲಿಲ್ಲ ಯಾಕೆ
ಹಾ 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 ಅದ ಇದನ್ನ ನೀವು ಇದ್ ಮಾಡ್ಕೊಳ್ರಿ, ನಿಮ್ಮ ಮನಿ ಗುರುಗಳನ್ನ ಕೇಳ್ಕೊಂಡು ಡಿಸೈಡ್ ಮಾಡ್ಕೊಳ್ರಿ.
ಒಂಥರ ನೋಡ್ತಾರೆ ಗುರುಗಳೇ, ಬೇರೆ ತರ ಏನೋ ಒಂಥರ ಏನು ಗೊತ್ತಿಲ್ಲ ಇವ್ರಿಗೆ ಏನಂಗ್ ನೋಡ್ತಿರ್ತಾರಲ್ಲ, ಅದಕ್ಕೆ ಒಂಥರ.
ಅದೇ ಅದೇ. ಏನಿದು ಗೋತ್ರ ಅಂದ್ರೆ ಏನ್ ಗೊತ್ತಿರ ನಿಮ್ಗೆ? ಗೋತ್ರ ಏನಿದು? ಗೋತ್ರ ಏನು ಸೂತ್ರ? ಗೋತ್ರ ಅಂದ್ರ ಒಂದ್ ಹೇಳ್ಬೇಕಂದ್ರೆ ಉದಾಹರಣೆ, ನೀವು ಏನದಿಲ್ಲ, ನಿಮ್ಮ ಮಕ್ಕಳದಾರಲ್ಲ, ನಿಮ್ಮ ಮಕ್ಕಳು ನಿಮ್ಮ ಮೊಮ್ಮಕ್ಕಳು, ಅವರಿಗೆ ಅವ್ರ ಜನರೇಷನ್ ಅಷ್ಟೇ ಗೊತ್ತಿರ್ತೈತಿ. ಈಗ ನಿಮ್ಮ ವಯಸ್ಸಿನವ್ರು ಯಾರು ಬಂದ್ರಂದ್ರ, ನಿಮ್ಮ ಗೆಳತಿಯರ್ ಬಂದ್ರಂದ್ರ, ಅಥವಾ ನೀವು ಇರ್ತಿರಲ್ಲ, ಯಾರೋ ನೀವು ಗೊತ್ತಿಲ್ದಾರ ಯಾರೋ ಬರ್ತಾರ, ತಮ್ಮ ಯಾರೋ ನೀ ಅಂತ ಕೇಳಿದಾಗ ನಾ ಕಲ್ಲಪ್ರಿ ಅಂದ್ರ ಅವ್ರಿಗೆ ಗೊತ್ತಾಗಂಗಿಲ್ಲ. ಕಲ್ಲಪ್ಪ ಯಾರ ಅಂತಾರ. ಹಿಂಗ್ರಿ ಮಲ್ಲಪ್ಪನ ಮಗ ಕಲ್ಲಪ್ಪ. ಆ ಕಲ್ಲಪ್ಪನು ಗೊತ್ತಿರಲ್ಲ, ಮಲ್ಲಪ್ಪನು ಗೊತ್ತಿರಲ್ಲ ನಾವು. ಯಾಕಂದ್ರ ಅವ ಅಜ್ಜ ಮೂರ್ ತಲಿ ಹಿಂದಿನ ಅಜ್ಜ ಇರ್ತಾನ, ಹಳಿ ಅಜ್ಜ ಇರ್ತಾನ, ಅವ್ನಿಗೆ ಈಗ 70-80 ವರ್ಷದ ಹಿಂದಿನವ ಇರ್ತಾನ. ಹಂಗಾಗಿ ಈ ಸದ್ಯದಾಗಿನ ಜನ್ರೇಷನ್ ಅವ್ ಗೊತ್ತಿರಂಗಿಲ್ಲ. ಅವಂಗ ತಿಳಿಯುವಂಗ ಹೇಳ್ಬೇಕಂದ್ರ ನಾವೇನ್ ಹೇಳ್ಬೇಕ್ರಿ? ಇಂಥವ್ರ ಮೊಮ್ಮಗರಿ ಅನ್ಬೇಕು ಅವ್ರಿಗೆ. ಯಾಕಂದ್ರ ಅವ್ರ ಜನ್ರೇಷನ್ಗೆ ಅವನ ಹೆಸರು ಗೊತ್ತಾಕೈತಿ. ಈ ಇಂಥವ್ರ ಮೊಮ್ಮಗ, ಹಾ ಅವನ್ ಮೊಮ್ಮಗ ಅಂತ ಹೇಳಿ ಹೆಂಗ ಕೂನ್ ಹಿಡಿತಾನೋ ಹಂಗ ಪರಮಾತ್ಮನಿಗೆ ನಾವು ಪೂಜೆ ಮಾಡುವಾಗ ನಾವು ಇಂಥ ಗೋತ್ರದವರು ಅಂತ ಯಾಕೆ ಹೇಳ್ಕೋಬೇಕಂದ್ರ, ಶಿವನ ಪಂಚಮುಖಗಳು ಅಂತ ಹೇಳಿ ಕೇಳಿದ್ವಿ. ಪರಮೇಶ್ವರನಿಗೆ 5 ಮುಖಗಳು. ಒಂದು ಸದ್ಯೋಜಾತ, ವಾಮದೇವ, ಅಘೋರ, ತತ್ಪುರುಷ ಮತ್ತು ಈಶಾನ. ನೀವು ಪಂಚಬ್ರಹ್ಮ ಮಂತ್ರಗಳನ್ನ ಕಲ್ತಾರೆ ನೋಡ್ರಿ. ಸದ್ಯೋಜಾತಂ ಪ್ರಪದ್ಯಾಮಿ ಸದ್ಯೋಜಾತಾಯ ವೈ ನಮೋ ನಮಃ. ಇದು ಒಂದು ಮಂತ್ರ. ಇದು ಶಿವನ ಒಂದನೇ ಮುಖ, ಸದ್ಯೋಜಾತ ಮುಖ. ಆಮೇಲೆ ವಾಮದೇವಾಯ ನಮೋ ಜ್ಯೇಷ್ಠಾಯ ನಮಃ ಶ್ರೇಷ್ಠ, ಈ ಮಂತ್ರ ಶಿವನ ಎರಡನೇ ಮುಖ, ಅದು ವಾಮದೇವ ಮುಖದ ಮಂತ್ರ. ಆಮೇಲೆ ಮೂರನೇ ಮುಖ ಅಘೋರ ಮುಖ, ಅಘೋರೇಭ್ಯೋ ತಗೋರೇಭ್ಯೋ, ಇದು ಮೂರನೇ ಮುಖದ ಮಂತ್ರ. ಆಮೇಲೆ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ, ಈ ಮಂತ್ರ ಶಿವನ ನಾಲ್ಕನೇ ಮುಖ. ಐದನೇ ಮುಖ ಈಶಾನ ಸರ್ವ ವಿದ್ಯಾನಾಮೀಶ್ವರ ಸರ್ವ, ಇದು ಶಿವನ ಐದನೇ ಮುಖ. ನಾವು ಕಳಿಸುವಂತ ಚಾಟ್ನೊಳಗ ಅದನ್ನು ನಿಮಗೈತಿ. ಇಲ್ಲ ಅಂದ್ರ ನಾವು ನಮ್ಮ shrishail guruji YouTube ಚಾನಲ್ನಾಗ ನೀವು ಹೋಗಿ ಧರ್ಮದ ಅರಿವು ಅಂತ ಹೇಳಿ ನೀವು ಸರ್ಚ್ ಮಾಡ್ರಿ. ಧರ್ಮದ ಅರಿವು ಅಂತ ಸರ್ಚ್ ಮಾಡ್ರೆ ನಮ್ಮ ಪಾಠಶಾಲೆ ಹುಡುಗರು ಹೇಳುವುದೆಲ್ಲ ಅದ್ರೊಳಗೆ ನಿಮ್ಗೆ ರೆಕಾರ್ಡಿಂಗ್ ಸಿಗ್ತಾವ. ಅದನ್ನ ನೀವು ಬೇಕಾದ್ರೆ ಕೇಳ್ಕೋಬಹುದು. ಈ 5 ಮುಖಗಳಿಂದ 5 ಮಂದಿ ಆಚಾರ್ಯರು ಉದ್ಭವಿಸಿದ್ರು. ಆ ಆಚಾರ್ಯರ ಪರಂಪರೆಯನ್ನು ನಾವು ಪಾಲಿಸ್ಕೊಂಡು ಬರ್ತಿರ್ತೀವಿ. ಉದಾಹರಣೆ, ನಾವು ಈಗ ಒಂದು ಬ್ಯಾರೆ ದೇಶಕ್ಕೆ ಹೋದಿವಿ ಅಂದ್ರೆ ಏನ್ ಹೇಳ್ತೀವ್ರಿ? ಡೈರೆಕ್ಟ್ ನಾವು ಇಲ್ಲಿಂದ ಹೋದಿವ್ರಿ, ನಾವು ಜಮಖಂಡಿ ಅವರು ಹಿಂಗ ಬಾಗಲಕೋಟೆ ಅವರು ಅಂತ ಹೇಳ್ತೀವನ್? ಇಲ್ಲ. ಹಿಂಗ್ ಕರ್ನಾಟಕದವ್ರು ಅಂತ ಹೇಳ್ತೀವನ್ರಿ? ಇಲ್ಲ. ಈ ರಾಜ್ಯದವ್ರು ಅಂತ ಹೇಳ್ತೀವನ್? ಇಲ್ಲ. ಬೇರೆ ದೇಶಕ್ಕೆ ಹೋದಾಗ ಏನ್ ಹೇಳ್ತೀವಿ?
ಭಾರತ ದೇಶದವ್ರಂತ.
ಭಾರತ ದೇಶ ಅಂದ್ರ ಆ ಭಾರತ ದೇಶ ನಮ್ಮ ಮೂಲ, ಅದರ ಎಳೆಗಳು ಇವೆಲ್ಲ. ಏನು ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ, ಜಮಖಂಡಿ, ಬಾಗಲಕೋಟ, ಬಿಜಾಪುರ, ಇವೆಲ್ಲ ಅದ್ರ ಅಂಡ್ರ ಇವೆಲ್ಲ. ನಮಗ್ ಮೂಲ ಯಾವುದು? ಭಾರತ. ಹಂಗ ನಾವು ಬೇರೆ ದೇಶಕ್ಕೆ ಹೋದಾಗ ನಮ್ಮ ಮೂಲ ನಾವು ಹೇಳಿದಾಗ ಆ ಜನರಿಗೆ ಅರ್ಥ ಆಕೈತಿ. ನಾವು ಹಿಂಗ I am from Belgaum ಅಂದ್ರೆ ಗೊತ್ತಾಕೈತಿ ಅಂದ್ರೆ ಇಲ್ಲ, ಅವ್ ಗೊತ್ತಾಗಲ್ಲ. I am from India ಅಂದ್ರೆ ಅವು ಗೊತ್ತಾಗ್ಬಿಡುತ್ತೆ. ಹಂಗ ಪರಮಾತ್ಮಗೆ ಇಷ್ಟು ಜಗತ್ತು, ಇಷ್ಟು ದೊಡ್ಡ ವಿಶಾಲ, ಇಷ್ಟು ಜಗತ್ತಿನಾಗ ಕೋಟ್ಯಾಂತರ ಜನ, ಎಷ್ಟೋ ಜನ ಒಂದೇ ಕಾಲಕ್ಕೆ ಪೂಜೆ ಮಾಡ್ತಿರ್ತಾರ. ಆ ಭಗವಂತಗೆ, ಭಗವಂತನ ಇಲ್ಲಿ ಅದನ್ನಪ್ಪ ಈ ಹಳ್ಳ್ಯಾಗ ಕೂತೀನಿ ನಾ ಪೂಜೆ ಮಾಡಕತ್ತೀನಿ, ನಾವು ಹೆಂಗ್ ಗೊತ್ತಾಗ್ಬೇಕು? ಅವ್ನ್ ಪಟ್ನ ಕರೆಂಟ್ ಹತ್ಬೇಕಂದ್ರ ಹಾ ಇವ್ ಯಾರ ಪಕ್ಕಿ ಅಂದ್ರ, ಈಗ ಉದಾಹರಣೆ ನೀವು ಯಾವ್ದೋ ಒಂದು ಕೆಲಸ ಆಗ್ಬೇಕಾಗಿತ್ತು ಪಂಚಾಯತಿ, ನಿಮ್ಮ ಮನಿದ ಒಂದಿಟ್ಟು ಜಾಗದ ಅಥವಾ ಹೊಲದ ಉತ್ತಾರದ ಏನಾರ ಕೆಲಸ ಆಗ್ಬೇಕಾಗಿತ್ತು ಅಂದ್ರ ನೀವು ಹೋಗಿ ಈಗ ಡೈರೆಕ್ಟ್ ಮುಖ್ಯಮಂತ್ರಿ ಕಡೆ ಕೆಲಸ ಇತ್ತು ಅಂದ್ರೆ ಮುಖ್ಯಮಂತ್ರಿ ಕಡೆ ಹೋದ್ರೆ ಅಂದ್ರ ನಾ ಹಿಂಗ್ರಿ ಈ ಹಳ್ಳಿಯಿಂದ ಬಂದ್ರೆ ಸಹಿ ಮಾಡೋದ ಮಾಡಂಗಿಲ್ಲ ನಾವು. ಏನ್ ಹೇಳ್ಬೇಕು ನೀವು ಅಂದ್ರ ಆ ಕ್ಷೇತ್ರದ MLA ಹೆಸರು ಹೇಳ್ಬೇಕು ನಾವು. ಹಿಂಗ್ರಿ ನಾ ಇವ್ರ ಕಡೆಯಿಂದ ಬಂದೇನೆ ಅಂದ್ರೆ ತನ್ನ ಪಟ್ನ ಸಹಿ ಮಾಡ್ತಾನ. ಹಂಗ ಭಗವಂತಗ ನಾನು ಭಗವಂತ ನಾ ಪೂಜೆ ಮಾಡಕತ್ತೇನೆ, ನಾ ಇಂಥ ಪರಂಪರೆಗೆ ಸಂಬಂಧಿಸಿದವ ಅಂತ ಹೇಳಿದಂದ್ರ ಅವ್ನ್ ಪಟ್ನ ಗೊತ್ತಾಗ್ಬಿಡುತ್ತೆ ಭಗವಂತ. ಅದಕ್ಕ ಗೋತ್ರ ನಾಮಗಳನ್ನ ಅಲ್ಲಿ ಅದಕ್ಕ ಹೇಳ್ಕೋಬೇಕು. ಅವ್ನ್ ಪರಮಾತ್ಮ ಗೊತ್ತಾಕತಿ ಯಾವಾಗ ಅಂದ್ರ ಪಡ್ಬಿಡಿ ಗೋತ್ರೋದ್ಭವಸ್ಯ, ಹಾ ಇವ್ ಪಡ್ಬಿಡಿ ಗೋತ್ರ ಅಂದ್ರ ನನ್ನ ಮುಖದವ ಇವನು, ನನ್ನ ಪರಂಪರೆ ಅದಾನಪ್ಪ, ಇವ್ ಒಂದೇ ಮುಖದ ಪರಂಪರೆ ಇವ. ಆಯಿ ಒಂದು ಇವು ಇದನ್ನಂತೀವಿ ನೋಡ, ಏನು ಬಡ್ಡೆ ಅಂತೀವಿ ನಮ್ ಕಡೆ, ವಂಶವೃಕ್ಷ ಅಂತ ಹೇಳಿ. ಹಂಪಿಗದು ಹೋದಾಗ ಹಂಪಿಕಾ ವಿಜಯನಗರ ಸಾಮ್ರಾಜ್ಯದ ಆಳಿರುವಂತ ರಾಜರ ಒಂದು ಚಾರ್ಟ್ ಹಾಕ್ಯಾರ ಅಲ್ಲಿ ವಿಜಯ ವಿಠಲ್ ದೇವಸ್ಥಾನದಾಗ ಪಕ್ಕದಾಗ ಇಲ್ಲಿ. ಅದು ವಂಶವೃಕ್ಷ ಅಂತ ನೋಡ್ರಿ. ಹಂಗ ಈ ಪರಮಾತ್ಮನಗ 5 ಮುಖಗಳದಲ್ಲ, 5 ಒಂದು ಮುಖದಿಂದ ಒಂದ್ ಕಂಡಪಟ್ಟಿ ವಂಶ ಆಗೈತಿ, ಆ ಎರಡನೇ ಮುಖದಿಂದ ಆಗೈತಿ, ಇವೆಲ್ಲ ಆ ಪರಂಪರೆಗೆ ಸಂಬಂಧಿಸಿದ್ದು ಅಂತ ಹೇಳಿ ಹೇಳ್ಕೊಳಕ ಈ ಗೋತ್ರ. ಅರ್ಥ ಆಯ್ತರ? ಗೋತ್ರ ಅಂದ್ರ ನಾವು ಒಂದು ಮೂಲವನ್ನ ಅವಳಿಗೆ ಹೇಳೋದು. ಹಂಗಾಗಿ ಆ ಗೋತ್ರ ಹೇಳ್ಬಿಟ್ಟು ಹಾ ಇದು ಈ ಊರಪ್ಪ ಓಕೆ ಅಂತ ಗೊತ್ತಾಗ್ಬಿಡುತ್ತೆ ನಮ್ಗೆ. ಅದಕ್ಕ ಈ ಗೋತ್ರ ಸೂತ್ರಗಳನ್ನ ಹೇಳಿ ನಾವು ಸಂಕಲ್ಪವನ್ನು ಹೇಳ್ಬೇಕು. ಸಂಕಲ್ಪ ಮುಗಿದ.